ಸಾರ್ವಜನಿಕ ಹಿತದೃಷ್ಟಿಯಿಂದ ಹಾಗೂ ಜಾನುವಾರುಗಳಿಗೆ ಅವಶ್ಯಕತೆ ಇರುವ ಜಮೀನುಗಳನ್ನು ಕಾಪಾಡಲು ಹಿತದೃಷ್ಟಿಯಿಂದ ಹಾಸನ ತಾಲೂಕು ಕಲ್ಲೋಡೆಬೋರೆ ಕಾವಲು ಗ್ರಾಮದ ಅಮೃತ ಮಹಲ್ ಕಾವಲ್ ಜಮೀನಿನಲ್ಲಿ ಕಲ್ಲು ಗಣಿಗಾರಿಕೆಗೆ ಅವಕಾಶ ಕೊಡಬಾರದೆಂದು ತಾತನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಬಸವರಾಜ್ ಅವರು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಈ ಜಮೀನಿನಲ್ಲಿ ಸಾರ್ವಜನಿಕ ರಸ್ತೆ ಇದ್ದು ಕಟ್ಟಡ ಕಲ್ಲು ಗಣಿಗಾರಿಕೆಗೆ ಅವಕಾಶ ನೀಡಿದಲ್ಲಿ ಭಾಗದ ಈ ಸಾರ್ವಜನಿಕರಿಗೆ ಮತ್ತು ವಾಹನಗಳಿಗೆ ತೊಂದರೆಯಾಗುವುದರಿಂದ ಪ್ರಸ್ತಾಪಿತ ಪ್ರಸ್ತಾವನೆಗೆ ಅನುಮತಿ ನೀಡಬಾರದಾಗಿ ಒತ್ತಾಯಿಸಿದರು.
ಅನುಕೂಲ ಆಗುತ್ತೆ. ಇವರಲ್ಲಿ ಎಂ ಸ್ಯಾಂಡ್ ಏನಾದ್ರು ಯೂನಿಟ್ ಸ್ಟಾರ್ಟ್ ಮಾಡಿದ್ರೆ ಆ 14 ಎಕರೆ ಅವರು ಘಟಕ ಸ್ಥಾಪನೆ ಮಾಡಕ್ಕೆ ಬರೋದಿಲ್ಲ. ಯಾರು ಯಾರು ಇವರು ಟೊಬ್ಯಾಕೊ ಮಂಡಳಿಯವ್ರು ಬರೋದಿಲ್ಲ. ಹಂಗಾಗಿ ಎಷ್ಟೋ ಜನ ಲೋಕಲ್ ಅವ್ರಿಗೆ ಉದ್ಯೋಗ ಸಿಗೋದು ತಪ್ತದೆ, ಮತ್ತೆ ಬೆಳೆಗಾರರಿಗೆ ತೊಂದರೆ ಆಗೋದು ತಪ್ತದೆ ಸರ್. ಅದಕ್ಕೆ ದಯಮಾಡಿ DC ಅವ್ರಿಗೆ ನಾವು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಇದನ್ನ ಪರಿಗಣಿಸಬಾರ್ದು, ಅದಕ್ಕೆ ಇದು ನೀವು ಅಪ್ಪಣೆ ಕೊಡಬಾರ್ದು ಅಂತ ನಾವು ಈ ಮುಖಾಂತರ DC ನಿಮ್ಮ ಮುಖಾಂತರ ಕೇಳ್ಕೊತೀವಿ.
ಈಗ ಅಲ್ಲಿ ಇನ್ನೂರು ನಡೀತಿದೆ ಅಂತ ಹೇಳೋದು.
ಹಾ.
ಅದು ಸೇಮ್ ಸರ್ವೆ ನಂಬರ್ ಆಗ್ತದೆ.
ಅದು ಸರ್ವೆ ನಾವು ಪಕ್ಕದ ಸರ್ವೆ ನಂಬರ್ ಸರ್.
ಒಂದೇ ಸರ್.
ಹ್ಮ್.
ಅದೇ ಅದೇ ಕಾವಲು.
ಅದೇ ಕಾವಲು.
ಅದೇ ಅಲ್ವಾ?
ಅದೇ ಅದೇ ಕಾವಲು ಅಲ್ವಾ?
ಅದೇ ಕಾವಲು ಸರ್.
ನಿಮ್ದು ಹೆಂಗಿದೆ ಅಂದ್ರೆ ಮೂರ್ ನಡೀದ್ರು ಅವ್ರು ನಡೀಲಿ, ಇದು ಬೇಡ ಅಂತ.
ಹ್ಮ್. ಇಲ್ಲ ಸರ್, ಅದು ಏನಾಗಿದೆ ಅಂದ್ರೆ ಇದು ಅಮೃತ್ ಮಹಲ್ ಕಾವಲು ಸರ್, ರೈತರಿಗೆ ಅನುಕೂಲ ಆಗ್ಬೇಕು. ಇದು ದನಗಳ ಮೇಯಕ್ಕೆ ಅಂತ ಬಿಟ್ಕೊಂಡಿರೋ ಜಾಗ.
ಇನ್ನೂರು ನಡೀತಿದ್ರೆ ಯಾವ
ಯಾವುದು? ಅದು ಸೇಮ್ ಸೇಮ್ ಸರ್ವೆ ನಂಬರ್.
ಅದು ಅಮೃತ ಮಾತಾಡ್ತಾರೆ ಅದು.
ಅಲ್ಲ ಸರ್, ಇದನ್ನ ಎಕ್ಸ್ಟ್ರಾ ಬಿಟ್ಕೊಂಡಿದ್ದಾರೆ ಸರ್ ಅದಕ್ಕೆ ದನಗಳ ಮೇಯಕ್ಕೆ ಅಂತ. ಇದು ಮೊದಲು ಮಂಜೂರಾಗಿ.
ಕ್ಲಾರಿಟಿ ಕೊಡಿ.
ಹ್ಮ್ ಹ್ಮ್.
ಇನ್ನೂರು ನಡೀತಾ ಇರೋದು ಅಮೃತ ಮಾತಾಡಲ್ಲ ಅದು ಅಷ್ಟೇ.
ಅಮೃತ್ ಮಹಲ್ ಕಾವಲ್ ಸರ್, ಅದು ಅಮೃತ್ ಮಹಲ್ ಕಾವಲ್ ಸರಿ.
ಪತ್ರಿಕಾಗೋಷ್ಠಿಯಲ್ಲಿ ದೊಡ್ಡ ಕಾಡನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಎಸ್ ಶಿವಣ್ಣ, ತಾತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಟಿವಿ ಜಗದೀಶ್ ಅವರು ಇತರರು ಉಪಸ್ಥಿತರಿದ್ದರು.